ಎಲ್ಲರಿಗೂ ನಮಸ್ಕಾರ. ಸಂಘದ ಹಿರಿಯರು, ಸಂಘದ ಹಿರಿಯ ಕಾರ್ಯಕರ್ತರು ಜವಾಬ್ದಾರಿಯಿಂದ ರಾಜ್ಯ ಮಟ್ಟದಲ್ಲೋ, ಕ್ಷೇತ್ರ ಮಟ್ಟದಲ್ಲೋ, ಅಖಿಲ ಭಾರತೀಯ ಮಟ್ಟದಲ್ಲೋ ಇರ್ತಾರೆ. ಆದರೆ ಅವರು ನಡೆಸ್ತಾ ಇರುವಂಥದ್ದು ಅತ್ಯಂತ ಸರಳವಾದಂಥ ಜೀವನ ಮತ್ತು ಅತ್ಯಂತ ಸರಳವಾದಂಥ ಸಹಜವಾದಂಥ ನಡವಳಿಕೆ ನಾವು ಅವರಲ್ಲಿ ಕಾಣ್ತೀವಿ. ಅಂಥ ಒಂದು ಸುಂದರ ಘಟನೆಯನ್ನು ನಿಮ್ಮೆದುರು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇದು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತ ಎರಡನೇ ಇಸ್ವಿಯ ಘಟನೆ. ಅಜಿತ್ ಕುಮಾರ್ ಅವರು ಸಂಘದ ಹಿರಿಯ ಪ್ರಚಾರಕರು, ಸಂಘದ ಪ್ರಾಂತ ಪ್ರಚಾರಕರಾಗಿದ್ದರು. ಅಜಿತ್ ಕುಮಾರ್ ಅವರು ಮೇಲ್ನೋಟಕ್ಕೆ ಬಹಳ ಬಿಗುವಿನ ಮನುಷ್ಯ. ಯಾರಿಗೂ ಸಹ ಅವರನ್ನು ಮಾತಾಡಿಸೋದಕ್ಕೆ ಅಷ್ಟು ಸುಲಭವಾಗಿ ಧೈರ್ಯ ಬರ್ತಾ ಇರಲಂತೆ, ಬಹಳ ಗಂಭೀರ ವ್ಯಕ್ತಿ ಅಂತ ಹೇಳ್ತಾ ಇದ್ರು. ಅಜಿತ್ ಕುಮಾರ್ ಅವರು ಮೇಲ್ನೋಟಕ್ಕೆ ಗಂಭೀರ ಆಗಿದ್ರು ಕೂಡ ಹೃದಯದಲ್ಲಿ ಅವರು ತಾಯಿಯಂತೆ ಇರ್ತಾ ಇದ್ರು. ಒಂದು ಘಟನೆ ಆಗತ್ತೆ. ಚಿಂತಾಮಣಿಯಲ್ಲಿ ಮಗುವಿನ ಮನೆ ಅಂತ ಇದೆ. ಈ ಮಗುವಿನ ಮನೆಯನ್ನ ಶ್ರೀಮತಿ ಮೀನಾಕ್ಷಿಯವರು ಆರಂಭ ಮಾಡಿದರು. ಅವರಿಗೆ ಅಜಿತ್ರನ್ನು ನೋಡಬೇಕು ಅಂತ ಆಸೆ ಆಗುತ್ತೆ. ಪತ್ರ ಬರೆದು ಕೇಳ್ತಾರೆ, ನಾನು ನಿಮ್ಮನ್ನು ಭೇಟಿ ಮಾಡ್ಬೋದು ಅಂತ. ಇವರು ವಾಪಸ್ ಉತ್ತರ ಬರೀತಾರೆ, ಇಂಥ ದಿವಸ ನೀವು ಬಂದು ಕೇಶವ ಕೃಪಾದಲ್ಲಿ ಬೆಂಗಳೂರಲ್ಲಿ ತನ್ನನ್ನು ಭೇಟಿ ಮಾಡ್ಬೋದು ಅಂತ. ಮೀನಾಕ್ಷಿಯವರು ಚಿಂತಾಮಣಿಯಿಂದ ಬೆಂಗಳೂರಿಗೆ ಬರ್ತಾರೆ, ಕೇಶವ ಕೃಪಾದ ಎದುರಿಗೆ ಬರ್ತಾರೆ. ಕೇಶವ ಕೃಪಾದಲ್ಲಿ ಆ ಹೊತ್ತಿಗೆ ಒಬ್ಬ ವ್ಯಕ್ತಿ ಬಿಳಿ ಶರ್ಟು ಬಿಳಿ ಪಂಚೆ ಉಟ್ಕೊಂಡು ಅವ್ರ ಎದುರಿಗೆ ನಿಂತಿರ್ತಾರೆ. ಮೀನಾಕ್ಷಿಯವರು ನೇರವಾಗಿ ಬಂದ್ಬಿಟ್ಟು, ಸ್ವಾಮಿ ನಾನು ಇಲ್ಲಿ ಅಜಿತ್ ಕುಮಾರ್ ಅನ್ನೋರು ನೋಡಬೇಕು, ಎಲ್ಲಿ ಸಿಗ್ತಾರೆ ಅಂತ ಕೇಳಿದ್ರಂತೆ. ಮೀನಾಕ್ಷಿಯವರು ಅಲ್ಲಿ ತನಕ ಅಜಿತ್ ಕುಮಾರ್ ಅವರು ನೋಡಿರಲಿಲ್ಲ. ಆ ಇದ್ದಂಥ ವ್ಯಕ್ತಿ ಅವರು ಹೇಳಿದರು, ಒಳಗೆ ಬನ್ನಿ ಕೂತ್ಕೊಳ್ಳಿ, ಅವ್ರನ್ನ ಕರಿತೀನಿ ಅಂತ. ಒಳಗೆ ಬಂದರು. ಒಳಗೆ ಬಂದು ಕೂತ್ಕೊಂಡ ನಂತರ ಮೀನಾಕ್ಷಿ ಅವರ ಎದುರಿಗೆ ಆ ವ್ಯಕ್ತಿ ಕೂತ್ಕೊಂಡ್ರು. ಕೈ ಮುಗಿದು ಹೇಳಿದ್ರಂತೆ, ನಾನೇ ಅಜಿತ್ ಕುಮಾರ್ ಅಂತ. ಬಂದಿರುವಂಥ ಮೀನಾಕ್ಷಿಯವರು ಅಂದ್ಕೊಂಡ್ರು, ಈಗಾಗಲೇ ನಾನು ಕೇಳ್ಪಟ್ಟಿದ್ದು ಇವರು ರಾಜ್ಯದ ಪ್ರಮುಖರು, ರಾಜ್ಯದ ಪ್ರಮುಖರು ಅಂದ್ರೆ ಹೇಗಿರ್ತಾರೆ ಅನ್ನುವ ಒಂದು ಗಂಭೀರ ಕಲ್ಪನೆ ಅದು ಮೀನಾಕ್ಷಿಯವರಲ್ಲಿ ಮನೆ ಮಾಡಿತ್ತು. ಆದರೆ ಪ್ರತ್ಯಕ್ಷವಾಗಿ ಅಜಿತ್ರನ್ನ ನೋಡಿದಾಗ ಅವರಲ್ಲಿದ್ದಂಥ ಭಾವನೆಗಳೆಲ್ಲ ದೂರ ಆಯಿತು. ಅಷ್ಟೇ ಅಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಗಿರ್ತಾನೋ ಹಾಗೆ ಅಜಿತ್ರಿದ್ರು. ಪ್ರಾಂತ ಪ್ರಚಾರಕರಾಗಿದ್ದಾಗಲೂ ಸಹ ನಡವಳಿಕೆಯಲ್ಲಿ ಅತ್ಯಂತ ಸರಳತೆಯನ್ನು, ಅತ್ಯಂತ ಸಹಜತೆಯನ್ನು ಮೈಗೂಡಿಸ್ಕೊಂಡಂಥವರು ಅಜಿತರು. ಹಾಗಾಗಿ ಎಲ್ಲ ಸ್ವಯಂ ಸೇವಕರಿಗೂ ಮೇಲ್ಪಂಕ್ತಿ ಆಗಬೇಕಾದಂಥ ಸಂಗತಿ ಇದು. ವ್ಯಕ್ತಿ ಜವಾಬ್ದಾರಿಯಿಂದ ಯಾವುದೇ ಎತ್ತರಕ್ಕೆ ಏರಿದಾಗಲೂ ಸಹ ತನ್ನ ನಡವಳಿಕೆ ಅತ್ಯಂತ ಸರಳವಾಗಿರಬೇಕು, ಅತ್ಯಂತ ಸಹಜವಾಗಿರಬೇಕು, ಮೇಲ್ಮಟ್ಟದ ನಡವಳಿಕೆ ಇರಬೇಕು, ಅದು ತೋರಿಕೆ ಆಗಬಾರ್ದು. ಇಂತಹ ನಡವಳಿಕೆಯಿಂದ ಸ್ವಯಂ ಸೇವಕರಿಗೆ ಮೇಲ್ಪಂಕ್ತಿ ಆಗಿದ್ದಂಥವರು ಅಜಿತರು. ಇಂತಹ ನಡವಳಿಕೆ ನಮ್ಮೆಲ್ಲ ಸ್ವಯಂ ಸೇವಕರಿಗೆ, ನಮ್ಮೆಲ್ಲ ಕಾರ್ಯಕರ್ತರಿಗೆ ಮೇಲ್ಪಂಕ್ತಿ ಆಗಬೇಕು ಅಲ್ವಾ? ನಮಸ್ಕಾರ.